ನಮಸ್ತೆ ರೈತ ಮಿತ್ರರೇ, ಬನ್ನಿ ನಾವಿವತ್ತು ಬೆಂಗಳೂರಿನ ಕೆ ಆರ್ ಮಾರುಕಟ್ಟೆ ಬಿಡಿ ಹೂವಿನ ಬೆಲೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ. ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ನೋಡಿ, ಸೆಂಟ್ ವೈಟ್ ಬಿಡಿ ಕೆ ಜಿಗೆ ನೂರ ಮೂವತ್ತರಿಂದ ಇನ್ನೂರು ರೂಪಾಯಿ. ಸೆಂಟ್ ಎಲ್ಲೋ ಬಿಡಿ ಕೆ ಜಿಗೆ ನೂರರಿಂದ ಇನ್ನೂರು ರೂಪಾಯಿ. ಪೂರ್ಣಿಮಾ ಬಿಡಿ ಕೆ ಜಿಗೆ ಎಂಬತ್ತು ರೂಪಾಯಿಂದ ನೂರ ಅರವತ್ತು ರೂಪಾಯಿ. ಐಶ್ವರ್ಯ ನೂರ ಐವತ್ತು ರೂಪಾಯಿಂದ ಇನ್ನೂರು ರೂಪಾಯಿ. ಸುವರ್ಣ ಎಲ್ಲೋ ಬಿಡಿ ನೂರ ಇಪ್ಪತ್ತು ರೂಪಾಯಿಂದ ನೂರ ಐವತ್ತು ರೂಪಾಯಿ. ಚೆಂಡು ಹೂವು ಎಲ್ಲೋ ಬಿಡಿ ಮೂವತ್ತು ರೂಪಾಯಿಂದ ಅರವತ್ತು ರೂಪಾಯಿ. ಚೆಂಡು ಹೂವು ರೆಡ್ ಬಿಡಿ ಮೂವತ್ತು ರೂಪಾಯಿಂದ ಅರವತ್ತು ರೂಪಾಯಿ. ಮಾರಿಗೋಲ್ಡ್ ನೂರ ಇಪ್ಪತ್ತು ರೂಪಾಯಿಂದ ನೂರ ನಲವತ್ತು ರೂಪಾಯಿ. ಚಾಕ್ಲೇಟ್ ಬಿಡಿ ನೂರು ರೂಪಾಯಿಂದ ನೂರ ಇಪ್ಪತ್ತು ರೂಪಾಯಿ. ದಯಮಾಡಿ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸ್ಟ್ರೋ ನೂರ ಇಪ್ಪತ್ತು ರೂಪಾಯಿಂದ ನೂರ ಎಂಬತ್ತು ರೂಪಾಯಿ. ಮಿರಾಬುಲ್ಲಾ ಬಿಡಿ ಮೂವತ್ತು ರೂಪಾಯಿಂದ ಅರವತ್ತು ರೂಪಾಯಿ. ಬಿಸ್ಕಿನ್ ಬಿಡಿ ಇನ್ನೂರ ಇಪ್ಪತ್ತು ರೂಪಾಯಿಂದ ಇನ್ನೂರ ಎಂಬತ್ತು ರೂಪಾಯಿ. ಪತ್ರೆ ಐವತ್ತು ರೂಪಾಯಿಂದ ಅರವತ್ತು ರೂಪಾಯಿ. ಕನಕಾಂಬರ ಐನೂರು ರೂಪಾಯಿಂದ ಆರುನೂರು ರೂಪಾಯಿ ಕೆ ಜಿ. ಮಲ್ಲಿಗೆ ಆರುನೂರಿಂದ ಏಳ್ನೂರು ರೂಪಾಯಿ ಕೆ ಜಿ. ಧನ್ಯವಾದಗಳು ಸ್ನೇಹಿತರೆ.